ಒಳ್ಳೆ ಹಿಂದೂ ಪರವಾಗಿ ಗಟ್ಟಿಯಾಗಿ ಮಾತಾಡುವಂಥವ್ರು ನಾವು ಸ್ಟೇಜ್ ಮ್ಯಾಗ ಒಬ್ಬರೂ ಇಲ್ಲ. ಎಲ್ಲ ಪೋಕಳ ಯಾವೆಲ್ಲ ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ ದ ಊಟ ಮಾಡಿ ಸಿದ್ದರಾಮಯ್ಯ ಮನ್ಯಾಗ ಮುಂಜಾನೆ ಆರಕ್ಕೆ ಹೋಗಿ ನಾಷ್ಟ ಮಾಡಿ ಬರುವಂಥ ಬಿ ಜೆ ಪಿ ನಾಯಕರು ನಡೆದಂಥದ್ದು. ಇದಕ್ಕೆ ಏಳೆಂಟು ಸಾವಿರ ಮಂದಿ ಕೂಡಲ್ಲ, ಮಂದಿ ಇಲ್ಲ, ಬರೋ ಏಳೆಂಟು ಸಾವಿರ. ನಾನು ನಿನ್ನೆ ಒಂದು ಘಟಪ್ರಭಾ ಸಣ್ಣ ಹಳ್ಳಿಗೆ ಹೋಗಿದ್ದೆ, ನಾಲ್ಕರಿಂದ ಐದು ಸಾವಿರ ಮಂದಿ ಕೂಡಿದ್ದೆ. ನಾಯನಲ್ಲಿ ಗಾಡಿ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ, ಡಾಬಾ ಕೊಡ್ಕೊಂಡು ಏನೂ ಇಲ್ಲ. ಅಂದರೆ ಇವ್ರ ಮ್ಯಾಗಿನ ವಿಶ್ವಾಸಾರ್ಹತೆ ಕಡಿಮೆ ಆಗಿದೆ. ಧರ್ಮಸ್ಥಳ ಈಗ ಮುಗಿದು ಹೋಗತ್ತೆ, ಅದಕ್ಕೆ ದೇವರು ತಾನೇ ನ್ಯಾಯ ಕೊಟ್ಟುಬಿಟ್ಟಾನೆ. ಅದಕ್ಕೆ ನಾ ಹೇಳ್ತೀನಿ, ಇಂಥ ಏನು ಕೊಳ್ಳು ಧರ್ಮ ಅಭಿಮಾನ ಇದ್ದವ್ರಿಂದ ಏನು ಬಿ ಜೆ ಪಿ ಉದ್ಧಾರ ಆಗೋದು.
ಸರ್, ಈಗ ಒಂದು
ಒಳ್ಳೆ ಹಿಂದೂ ಪರವಾಗಿ ಗಟ್ಟಿಯಾಗಿ ಮಾತಾಡುವಂಥವ್ರು ನಾವು ಸ್ಟೇಜ್ ಮ್ಯಾಗ ಒಬ್ಬರೂ ಇಲ್ಲ. ಎಲ್ಲ ಪೋಕಳ ಯಾವೆಲ್ಲ ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ ದ ಊಟ ಮಾಡಿ ಸಿದ್ದರಾಮಯ್ಯ ಮನ್ಯಾಗ ಮುಂಜಾನೆ ಆರಕ್ಕೆ ಹೋಗಿ ನಾಷ್ಟ ಮಾಡಿ ಬರುವಂಥ ಬಿ ಜೆ ಪಿ ನಾಯಕರು ನಡೆದಂಥದ್ದು. ಇದಕ್ಕೆ ಏಳೆಂಟು ಸಾವಿರ ಮಂದಿ ಕೂಡಲ್ಲ, ಮಂದಿ ಇಲ್ಲ, ಬರೋ ಏಳೆಂಟು ಸಾವಿರ. ನಾನು ನಿನ್ನೆ ಒಂದು ಘಟಪ್ರಭಾ ಸಣ್ಣ ಹಳ್ಳಿಗೆ ಹೋಗಿದ್ದೆ, ನಾಲ್ಕರಿಂದ ಐದು ಸಾವಿರ ಮಂದಿ ಕೂಡಿದ್ದೆ. ನಾಯನಲ್ಲಿ ಗಾಡಿ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ, ಡಾಬಾ ಕೊಡ್ಕೊಂಡು ಏನೂ ಇಲ್ಲ. ಅಂದರೆ ಇವ್ರ ಮ್ಯಾಗಿನ ವಿಶ್ವಾಸಾರ್ಹತೆ ಕಡಿಮೆ ಆಗಿದೆ. ಧರ್ಮಸ್ಥಳ ಈಗ ಮುಗಿದು ಹೋಗತ್ತೆ, ಅದಕ್ಕೆ ದೇವರು ತಾನೇ ನ್ಯಾಯ ಕೊಟ್ಟುಬಿಟ್ಟಾನೆ. ಅದಕ್ಕೆ ನಾ ಹೇಳ್ತೀನಿ, ಇಂಥ ಏನು ಕೊಳ್ಳು ಧರ್ಮ ಅಭಿಮಾನ ಇದ್ದವ್ರಿಂದ ಏನು ಬಿ ಜೆ ಪಿ ಉದ್ಧಾರ ಆಗೋದು.
ಸರ್, ಈಗ ಒಂದು.